ಓಂ ವಿಶ್ವಸ್ಮೈ ನಮಃ. ಇದೀಗ ಬಂದ ಪ್ರಶ್ನೆ ಇದು ಪ್ರೀತಿಯ ಬಂಧುಗಳೇ, ನನಗೆ ಕುಲದೈವವೇ ಗೊತ್ತಿಲ್ಲ, ಏನ್ ಮಾಡ್ಲಿ ಗುರುಗಳೇ? ನಮ್ಮ ಮನೆಯಲ್ಲಿ ಕೂಡ ಸರಿಯಾಗದಕ್ಕೆ ಉತ್ತರ ಕೊಡ್ತಿಲ್ಲ. ಕುಲದೈವದ ಬಗ್ಗೆ ಅವ್ರಿಗೂ ಅಷ್ಟಾಗಿ ಜ್ಞಾನ ಇಲ್ಲ. ಬಹುಶಃ ಅವ್ರ ಮನೆಯಲ್ಲಿ ತಿಳಿ ಹೇಳಿಲ್ಲ ಅನ್ಕೋತೀನಿ ಗುರುಗಳೇ. ಏನ್ ಮಾಡೋದು ಇದಕ್ಕೆ? ಎಲ್ಲೋ ಒಂದು ಕಡೆ ನೀವು ಹೇಳಿದ್ದೆಲ್ಲ ಮಾಡ್ತಾ ಇರ್ತೀವಿ, ಬೇರೊಬ್ರು ಹೇಳಿದ್ದು ಮಾಡ್ತಿರ್ತೀವಿ, ಆದ್ರೆ ನನ್ನ ಕೆಲಸ ಆಗ್ಲಿಲ್ಲ, ಕುಲದೈವವೇ ಗೊತ್ತಿಲ್ಲ ಅಂತ ಒದ್ದಾಟ ಮಾಡ್ತಿರ್ತೀರಿ. ಇನ್ನು ಕೆಲವ್ರಿಗೆ ಎಂಥ ದೇವರು ಇರಲ್ಲ, ಚೆನ್ನಾಗಿರ್ತಾರೆ, ಅವ್ರದ್ದು ಬೇರೆ ಸಬ್ಜೆಕ್ಟ್, ಅದೊಂದೇನೋ ಮಾತಾಡೋಣ. ಆದರೆ ನಾನು ಹೇಳ್ತಿರೋದು ಕುಲದೈವದ ಬಗ್ಗೆ. ನಿಮ್ಮ ಜಾತಕವನ್ನ, ನಿಮ್ಮದು ಜಾತಕ ಅಥವಾ ಮಗನದ್ದೋ ಮಗಳದ್ದೋ ಯಾರ್ದು ಜಾತಕ ಇದೆಯೋ ಅದನ್ನು ಒಮ್ಮೆ ತೆಗೆದು ನೋಡಿ. ನಿಮ್ಮ ಕುಲದೈವ, ನಿಮ್ಮ ಗೋತ್ರ ಎಲ್ಲ ಗೊತ್ತಾಗಲಿಕ್ಕೂ ಒಂದು ಚಾರ್ಟ್ ಇದ್ದೇ ಇರುತ್ತೆ, ಪ್ರತಿಯೊಂದು ಇರುತ್ತೆ. ಯಾವಾಗ ಈ ಭೂಮಿ ಮೇಲೆ ಸಮಸ್ಯೆ ಅಂತ ಉಟ್ಕೊಳ್ಳುತ್ತೋ ಆ ಸಮಸ್ಯೆಗೆ ಸೈಮಲ್ಟೇನಿಯಸ್ಲಿ ಅದ್ರ ಜೊತೆಗೆ ಅದಕ್ಕೆ ಸಂಬಂಧಪಟ್ಟ ಉತ್ತರ ಕೂಡ ಉಟ್ಕೊಂಡಿದೆ. ಒಂದು ರೈಲು ಹೋಗ್ಬೇಕಾದ್ರೆ ಒಂದೇ ಹಳಿ ಮೇಲೆ ಹೋಗ್ಲಿಕ್ಕೆ ಸಾಧ್ಯ ಇಲ್ಲ, ಎರಡು ಹಳಿಗಳಿದ್ರೆ ಸಾಧ್ಯ ಆಗುವಂಥದ್ದು. ಹಾಗೆಯೇ ಎಲ್ಲದಕ್ಕೂ ಇಲ್ಲಿ ಪರಿಹಾರ ಇದ್ದೇ ಇರುತ್ತೆ. ಅದಕ್ಕೆ ಸಂಬಂಧಪಟ್ಟ ನಿಕಟ ಸಂಬಂಧ ಇದೆಯಾ ಅನ್ನೋದನ್ನ ನೀವು ಗೊತ್ತು ಮಾಡ್ಕೋಬೇಕಾಗತ್ತೆ ಅಷ್ಟೇನೆ. ಈ ನಿಕಟ ಪೂರ್ವ ಇದ್ದದ್ದು, ಆ ಪೂರ್ವಾರ್ಧದ ಉತ್ತರಾರ್ಧದ ಕೆಲವು ಗಮನಗಳನ್ನ ನಾವು ಕೊಟ್ಟಾಗ ಮಾತ್ರ ನಮ್ಗೆ ಅರ್ಥ ಆಗುವಂಥದ್ದು ಒಂದು ಸಬ್ಜೆಕ್ಟ್ ಅದೆಲ್ಲವೂ ಕೂಡ ಆಧ್ಯಾತ್ಮದಲ್ಲಿ. ಅದಕ್ಕಾಗಿ ಒಂದು ಲಗ್ನ ಕುಂಡ್ಲಿಯನ್ನು ತೆಗೆದಾಗ, ಆ ಬಹುಶಃ ಲಗ್ನ ಕುಂಡ್ಲಿನ ಒಮ್ಮೆ ಚೆಕ್ ಮಾಡಿದಾಗ ಒಂದು ಎಕ್ಸಾಂಪಲ್ ನಿಮಗೆ ಕುಂಭ ಲಗ್ನ ಅನ್ಕೊಳ್ಳೋಣ. ಕುಂಭ ಲಗ್ನ ಅಂತಂದಾಗ ಅಲ್ಲಿ ಕುಂಭ, ಮೀನ, ಮೇಷ, ವೃಷಭ, ಮಿಥುನ, ಐದನೇ ಮನೆ ಯಾವ್ದಾಗಿರುತ್ತೋ ಅದೇ ನಿಮ್ಮ ಕುಲದೈವ ಸನ್ನಿಧಿ. ಚೆನ್ನಾಗಿ ಜ್ಞಾಪಕ ಇಟ್ಕೊಳ್ಳಿ, ಅದೇ ನಿಮ್ಮ ಕುಲದೈವ ಸನ್ನಿಧಿ ಅಂದ್ರೆ ಅದ್ಯಾವುದದು? ಅದಕ್ಕೆ ನೀವು ಯಾರ ಹತ್ರ ಆದ್ರೂ ಒಬ್ಬ ಜ್ಯೋತಿಷ್ರ ಹತ್ರ ಹೋದ್ರೆ ನೀಟಾಗಿ ಅದನ್ನ ಪರ್ಯಾಯವಾಗಿ ನಿಮ್ಗೆ ವ್ಯವಸ್ಥೆ ಮಾಡಿ ಕೊಡ್ಬೇಕಾಗತ್ತೆ ಅವರು. ಆ ಮಿಥುನ ಅಂತಂದಾಗ ಮಿಥುನ ರಾಶಿ ಅಧಿಪತಿ ಯಾರು? ಬುಧ. ಆ ಬುಧನ ಅಧಿದೇವತೆ ಯಾರು? ವಿಷ್ಣು. ವಿಷ್ಣು ಅಂದ್ರೆ ಶ್ರೀನಿವಾಸ, ವೆಂಕಟರಮಣ ಶ್ರೀನಿವಾಸ ಅಂದ್ರೆ ತಿರುಪತಿ ಶ್ರೀನಿವಾಸ ನಿಮ್ಮ ಮನೆ ದೇವರಾಗಿರ್ತಾರೆ. ಹಾಗೆಯೇ ಪ್ರತಿಯೊಂದರಲ್ಲೂ ಕೂಡ ಇದೇ ರೀತಿಯಾಗಿರ್ತಕ್ಕಂತಹ ಕ್ಯಾಲ್ಕುಲೇಷನ್ ಇದ್ದೇ ಇರತಕ್ಕಂಥದ್ದು. ಯಾವ ಐದನೇ ಮನೆ ಇರುತ್ತೋ ಅದಕ್ಕೆ ಸಂಬಂಧಪಡ್ತಕ್ಕಂಥದ್ದು. ಬಹುಶಃ ನಿಮಗೇನಾದರೂ ಈ ಮೇಷ ರಾಶಿನೇ ಐದನೇ ಮನೆ ಬಂದ್ಬಿಡ್ತು ಅಂತಂದಾಗ ಇನ್ನು ಅದರ ಅಧಿದೇವತೆ ಬಂದು ನಿಮ್ಗೆ ಗೊತ್ತಿರ್ತಕ್ಕಂಥ ಸುಬ್ರಹ್ಮಣ್ಯ ಸ್ವಾಮಿ, ಅಂತಹ ಸುಬ್ರಹ್ಮಣ್ಯ ಸ್ವಾಮಿಯ ಸನ್ನಿಧಿಗೆ ಹೋಗುವಂಥದ್ದು ಆಗಿರ್ತಕ್ಕಂಥದ್ದು. ಗೊತ್ತಿಲ್ಲ ಅಂತಕ್ಕಂಥವ್ರಿಗೆ ಇದನ್ನ ಮಾಡಿಕೊಂಡು ಮುಂದುವರಿತಕ್ಕಂಥದ್ದು. ಇನ್ನು ಕುಲದೈವವೂ ಹೋಗಿ ಬಂದು ನಾನು ಮಾಡ್ಬೇಕಾಗಿರ್ತಕ್ಕಂಥ ಕೆಲಸಗಳಂತಂದಾಗ ಅವನು ಏನು ಬಿಸ್ನೆಸ್ ಅನ್ನ ಮಾಡ್ತಿರ್ತಾನೋ ಅದಕ್ಕೆ ಸಂಬಂಧಪಟ್ಟ ಹಾಗೆ ಏನು ವ್ಯವಹಾರ ವ್ಯಾಪಾರವನ್ನ ಮಾಡ್ತಿರ್ತಾನೋ ಅದರಲ್ಲಿ ದಯೆಯನ್ನ ಕೂಡ ತೋರಬೇಕು, ದಾಕ್ಷಿಣ್ಯವನ್ನು ಕೂಡ ತೋರಬೇಕು. ಯಾರೋ ಚೆನ್ನಾಗಿರೋರು ಬರ್ತಾರೆ, ನಿಮ್ಮ ಕಡಿಮೆನೇ ಮಾಡೋದಿಲ್ಲ, ನೀವು ಏನ್ ಕೇಳ್ತಾರೆ ಅದನ್ನು ಕೊಟ್ಟು ತಗೊಂಡು ಹೋಗ್ತಿರ್ತಾರೆ ನಿಮ್ಮ ವಸ್ತುಗಳನ್ನು. ಇನ್ಯಾರೋ ಪಾಪ ಬಡವರು ಇರ್ತಾರೆ, ನಿಮ್ಮನ್ನ ಅಂಗಲಾಚಿ ಬೇಡ್ಕೊಳ್ತಾನೆ, ಅಥವಾ ಅಷ್ಟೇ ಅಪ್ಪ ಇಷ್ಟೇ ಹಣ ಇದೆ ನನಗೆ ಆ ಪದಾರ್ಥ ಕೊಡು ಅಂತ ಕೇಳಿದಾಗ ನೀವು ಆ ಪದಾರ್ಥವನ್ನು ಕೊಟ್ಟು ಸಾಧ್ಯವಾದರೆ ಒಮ್ಮೆ ಕೇಳಿಸ್ಕೊಳ್ಳಿ, ಸಾಧ್ಯವಾದರೆ ಅದಕ್ಕೆ ಎಷ್ಟು ನೀವು ಬೆಲೆ ಕಟ್ಟಿರ್ತೀರೋ ಆ ಹಣವನ್ನು ಕೂಡ ಅವನೇನು ಕೊಡ್ಲಿಕ್ಕೆ ಬರ್ತಾನೋ ಆ ಹಣ ಪ್ಲಸ್ ಆ ಒಂದು ಪದಾರ್ಥ ಎರಡು ಕೊಟ್ಟು ಕಳಿಸಿದಾಗ ನೀವು ಕುಲದೇವರ ದರ್ಶನಕ್ಕೆ ಹೋಗ್ಬೇಕಾಗಿಲ್ಲ ಕಣ್ರಿ. ಇಲ್ಲಿ ಕುಲದೇವರ ದರ್ಶನ ಆಯ್ತು ನಿಮಗೆ. ಅದಕ್ಕೆ ಹೇಳ್ತಾನೆ, ಹತ್ತಾರು ಜನ ಖುಷಿಯಾಗಿ ಹತ್ತಾರು ಜನ ಸಂತೋಷವಾಗಿರ್ತಾರೆ. ಬಹುಶಃ ನೀನು ಮಾಡ್ತಕ್ಕಂತಹ ಕೆಲಸದಲ್ಲಿ ಹತ್ತಾರು ಜನಕ್ಕೆ ಒಳ್ಳೆ ಸೇವೆ ಮಾಡ್ತಿದೀಯಾ, ಆ ಹತ್ತಾರು ಜನ ನಿನ್ನಿಂದ ಊಟ ಮಾಡ್ತಿದ್ದೀರ ಅಂತಂದ್ರೆ ನೀನು ಯಾವ ಯಾತ್ರಾ ಸ್ಥಳಕ್ಕೂ, ಯಾವ ದೇವಸ್ಥಾನಕ್ಕೂ, ಯಾವ ಕುಲದೇವರಿಗೂ ನೀನು ಮೊರೆ ಹೋಗ್ಬೇಕಾಗಿಲ್ಲ. ಆದರೆ ನಿನಗಿರ್ತಕ್ಕಂಥ ಬಾಧೆ ಇದೆಯಲ್ಲ, ಆ ನೋವಿದೆಯಲ್ಲ, ನನಗೆ ಫೀವರ್ ಬಂದಿದೆ ಅಂದ್ರೆ ಒಬ್ಬ ಡಾಕ್ಟರ್ ಹತ್ರ ಹೋಗ್ತೀನಲ್ಲ, ಹಾಗೆ ಒಂದು ಸಮಸ್ಯೆ ಅಂತ ಕಾಣಿಸ್ಕೊಂಡಾಗ ನೀನೆಲ್ಲಾದ್ರೂ ಹೋಗ್ತೀನಿ ಅಂದ್ರೆ ನೇರವಾಗಿ ನಿನ್ನ ಮನೆ ದೇವರು ಹೋಗ್ತಕ್ಕಂತಹದ್ದೇ ಅತ್ಯಂತ ಪ್ರಶಸ್ತವಾಗಿರ್ತಕ್ಕಂಥದ್ದು. ಶುಭ ಭೂಯಾತ್, ಮಂಗಳವಾಗಲಿ.